ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮಃ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -11, ಶ್ಲೋಕ- 28, 29, 30, 31. ಈ ನಾಲ್ಕು ಶ್ಲೋಕದಲ್ಲಿ ಕೂಡ ಭಾವಾರ್ಥನ ಕೊಟ್ಟಿಲ್ಲ ಪ್ರಭುಪಾದರು. 35ನೇ ಶ್ಲೋಕದಿಂದ ಅಥವಾ 32ನೇ ಶ್ಲೋಕದಿಂದ ಭಗವಂತ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ಮುಂಚೆ ಇರ್ತಕ್ಕಂಥ ಈ ನಾಲ್ಕು ಶ್ಲೋಕಗಳನ್ನು ನಾವು ಇಂದು ಪಠಣ ಮಾಡೋಣ. ಅಂದರೆ ಶ್ಲೋಕ 28 ಈ ರೀತಿ ಇದೆ. ಯಥಾ ನದೀನಾಂ ಬಹವೋ ಅಂಬುವೇಗ ಸಮುದ್ರಮೇವ ಅಭಿಮುಖ ದ್ರವಂತಿ ತಥಾ ತವಾಮಿ ನರಲೋಕವೀರ ವಿಶಂತಿ ವಕ್ತ್ರಾಣಿ ಅಭಿವಿಜ್ವಲಂತಿ. ಅನುವಾದ: ನದಿಗಳ ಅಧಿಕ ಸಂಖ್ಯೆಯ ಅಲೆಗಳು ಸಮುದ್ರದೊಳಕ್ಕೆ ಹರಿಯುವಂತೆ ಈ ಎಲ್ಲ ಮಹಾನ್ ಯೋಧರು ಪ್ರಜ್ವಲಿಸುತ್ತಾ ನಿನ್ನ ಬಾಯಿಗಳನ್ನು ಪ್ರವೇಶಿಸುತ್ತಿರುವವರು. ಶ್ಲೋಕ 29. ಯಥಾ ಪ್ರದೀಪ್ತಂ ಜ್ವಲನಂ ಪತಂಗ ವಿಶಂತಿ ನಾಶಾಯ ಸಮೃದ್ಧ ವೇಗ ತೇನೈವ ನಾಶಾಯ ವಿಶಂತಿ ಲೋಕಾಸ್ ತವಾಪಿ ವಕ್ತ್ರಾಣಿ ಸಮೃದ್ಧ ವೇಗ. ಪತಂಗಗಳು ತಮ್ಮ ನಾಶಕ್ಕಾಗಿ ಉರಿಯುತ್ತಿರುವ ಜ್ವಾಲೆಯನ್ನು ವೇಗವಾಗಿ ಪ್ರವೇಶಿಸುವಂತೆ ಎಲ್ಲ ಜನರು ನಿನ್ನ ಬಾಯಿಗಳೊಳಕ್ಕೆ ವೇಗವಾಗಿ ಧಾವಿಸುತ್ತಿರುವರು. ಶ್ಲೋಕ 31. ಲೇಲೀಯಸೆ ಗ್ರಸಮಾನ ಸಮಂತಾತ್ ಲೋಕಾನ್ ಸಮಗ್ರಾನ್ ವದನೈಜ್ವಲಬ್ಧಿ ತೇಜೋ ವ್ಯಾಪೂರ್ಯ ಜಗತ್ಸಮಗ್ರಂ ಭಾಸೋ ತವ ಉಗ್ರ ಪ್ರತಪಂತಿ ವಿಷ್ಣು. ಅನುವಾದ: ಎಲೈ ವಿಷ್ಣುವೇ, ಉರಿಯುತ್ತಿರುವ ನಿನ್ನ ಬಾಯಿಗಳಲ್ಲಿ ಎಲ್ಲ ಕಡೆಗಳಿಂದ ನೀನು ಎಲ್ಲ ಜನರನ್ನು ನುಂಗುತ್ತಿರುವುದನ್ನು ನಾನು ಕಾಣುತ್ತಿದ್ದೇನೆ. ನಿನ್ನ ತೇಜಸ್ಸಿನಿಂದ ಇಡೀ ವಿಶ್ವವನ್ನು ಆವರಿಸಿದ್ದೀಯ. ನೀನು ಭಯಂಕರವಾದ ಸುಡುವ ಕಿರಣಗಳನ್ನೇ ಪ್ರಕಟವಾಗಿದ್ದೀಯೇ. ಶ್ಲೋಕ 31. ಆಖ್ಯಾಯಿ ಮೇ ಕೋ ಭವಾನು ಉಗ್ರರೂಪೋ ನಮೋ ಅಸ್ತು ತೇ ದೇವವರ ಪ್ರಸೀದ ವಿಜ್ಞಾತುಮಿಚ್ಛಾಮಿ ಭವಂತಮಾದ್ಯಂ ನಹಿ ಪ್ರಜಾನಾಮಿ ತವ ಪ್ರವೃತ್ತಂ. ಅನುವಾದ: ಪ್ರಭುಗಳ ಪ್ರಭುವೇ, ಉಗ್ರರೂಪನೇ, ದಯವಿಟ್ಟು ನೀನು ಯಾರು ಎಂದು ಹೇಳು. ನಾನು ನಿನಗೆ ಪ್ರಣಾಮ ಮಾಡುತ್ತೇನೆ. ದಯವಿಟ್ಟು ನಿನ್ನಲ್ಲಿ ಕೃಪೆ ಮಾಡು. ನೀನು ಆದಿಪುರುಷನು, ನಿನ್ನ ಉದ್ದೇಶವನ್ನು ನಾನು ತಿಳಿಯಲಾರೆನು. ಆದುದರಿಂದ ನಿನ್ನನ್ನು ತಿಳಿಯಬೇಕೆಂದು ಬಯಸುತ್ತಿದ್ದೇನೆ. ಹರೇ ಕೃಷ್ಣ. ಇಲ್ಲಿ ಅರ್ಜುನನ ಶ್ಲೋಕ ಅಂದರೆ ಈ ಅಧ್ಯಾಯದ ಭಾಗದಲ್ಲಿ ಅರ್ಜುನ ತನ್ನ ಎಬಿಲಿಟಿಯನ್ನು, ತನ್ನಲ್ಲಿರ್ತಕ್ಕಂಥ ಸಾಮರ್ಥ್ಯವನ್ನು ಹೇಳ್ಕೊಳ್ತಾ ಇದ್ದಾನೆ. ಅದರಲ್ಲೂ ಮುಖ್ಯವಾಗಿ ಏನು ಭಗವಂತ ತನ್ನ ವಿಭೂತಿಯನ್ನು ಅಥವಾ ತನ್ನ vishvaroopa ದರ್ಶನ ಪ್ರದರ್ಶನ ಮಾಡುವಾಗ ಅರ್ಜುನನಿಗೆ ಯಾವ ರೀತಿ ಭಯ ಆಯಿತು, ನಂತರ ಅರ್ಜುನನಲ್ಲಿ ಏನೆಲ್ಲ ಬದಲಾವಣೆಗಳಾಯಿತು, ಅದರಲ್ಲೂ ಮುಖ್ಯವಾಗಿ ಏನೆಲ್ಲ ವರ್ಣನೆ ಆಗತ್ತೆ ಅಂದರೆ ಸುಮಾರು 28, 29, 30, 31ರಲ್ಲಿ ನದಿಗಳ ಅಧಿಕ ಸಂಖ್ಯೆಯು ಅಲೆಗಳು ಸಮುದ್ರದೊಳಕ್ಕೆ ಹರಿಯುವಂತೆ. ಅಂದರೆ ನಾವು ನೋಡಿರ್ತೀವಿ, ಅದರಲ್ಲೂ ಸಿನಿಮಾದಲ್ಲಿ ನಾವು ನೋಡಿರ್ತೀವಿ, ಅದು ಮೇಲಿಂದ ಜಲಪಾತದಿಂದ ಬರ್ತಾ ಇರತ್ತೆ ನೀರು, ನಂತರ ಕೆಳಗಡೆ ಹರಿದು ಯಾವುದೋ ಒಂದು ನದಿಯನ್ನು ಸೇರತ್ತೆ. ಅದು ನಮಗೆ ಕಣ್ಮುಂದೆ ಬರುತ್ತೆ. ಅದರಲ್ಲೂ ನಾವು ಕೆಲವರು ನೈಜವಾಗಿ ಅಂದರೆ ಎಲ್ಲೆಲ್ಲಿ ಆ ಥರ ಸನ್ನಿವೇಶ ಅಥವಾ ಆ ಥರ ಸ್ಥಾನಗಳಿದೆ ಅದನ್ನು ನೋಡೋದಕ್ಕೆ ಅಂತ ಜನ ಹೋಗ್ತಾರೆ. ಆದರೆ ಇನ್ನು ಕೆಲವರು ಸಿನಿಮಾದಲ್ಲಿ ನೋಡ್ತಾರೆ. ಎಲ್ಲ ಒಂದೇ, ಎರಡು ಒಂದೇ, ಒಂದು ಕ್ಯಾಮ್ರಾದಲ್ಲಿ ಶೂಟ್ ಮಾಡಿರ್ತಾರೆ, ನಂತರ ಇನ್ನೊಂದು ಡೈರೆಕ್ಟಾಗಿ ವಿಷನ್ ಮಾಡ್ತಾ ಇರ್ತಾರೆ. ಆದರೆ ಅದನ್ನೆಲ್ಲ ನೋಡುವಾಗ ಅರ್ಜುನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ಯಾವ ರೀತಿ ಇರುತ್ತೆ, ಅದರಲ್ಲೂ ಇನ್ನು ಪಕ್ಷಿಗಳಲ್ಲಿ, ಅದರಲ್ಲೂ ಪತಂಗಗಳು ಯಾವ ರೀತಿ ಉರಿಯುತ್ತಿರುವ ಜ್ವಾಲೆಯಲ್ಲಿ ಯಾವ ರೀತಿ ಪ್ರವೇಶ ಮಾಡಿ ತನ್ನ ದೇಹನ ಅಂತ್ಯಗೊಳಿಸ್ಕೊಳ್ಳುತ್ತೆ ಅನ್ನೋದು ಕೂಡ ಇಲ್ಲಿದೆ. ಅದೇ ರೀತಿ ಭಗವಂತ ಏನು ದೇವತೆಗಳಿರ್ಬೋದು, ದಾನವರಿರ್ಬೋದು, ಯಾರೆಲ್ಲ ಭಗವಂತನ ದೇಹದೊಳಗಡೆ ಅಂದರೆ ಬಾಯಿಯೊಳಗಡೆ ಪ್ರವೇಶ ಮಾಡ್ತಾ ಇದ್ದಾರೆ ಅಂತ ಹೇಳುತ್ತೆ 29ನೇ ಶ್ಲೋಕದಲ್ಲಿ. ನಂತರ 30ರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಎಲೆ ವಿಷ್ಣುವೇ, ಉರಿಯುತ್ತಿರುವ ನಿನ್ನ ಬಾಯಿಗಳಲ್ಲಿ ಎಲ್ಲ ಕಡೆಗಳಿಂದ ನೀನು ಎಲ್ಲ ಜನರನ್ನು ನುಂಗುತ್ತಿರುವುದನ್ನು ನಾನು ಕಾಣುತ್ತಿದ್ದೇನೆ. ಅಂದರೆ ಅರ್ಜುನನಿಗೆ ಈಗ ತನ್ನ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾನೆ. ಭಗವಂತನ ಶರೀರದಲ್ಲಿ ಅಂದರೆ ಭಗವಂತನ ಬಾಯಿಯ ಮೂಲಕ ಸಾಕಷ್ಟು ಜನರು ಪ್ರವೇಶ ಆಗ್ತಾ ಇದೆ, ಅದು ಕೇವಲ ನಿನ್ನ ತೇಜಸ್ಸಿನಿಂದ ಇಡೀ ವಿಶ್ವವನ್ನು ಆವರಿಸಿದ್ದೀ ಅಂತ ಇಲ್ಲಿ ಅರ್ಜುನನ ಭಗವಂತನನ್ಗೆ ವರ್ಣನೆ ಹೊಗಳ್ತಾ ಇದ್ದಾನೆ ಅಂತ ತಿಳ್ಕೊಬೋದು. ನೀನು ಭಯಂಕರವಾದ ಸುಡುವ ಕಿರಣಗಳೊಡನೆ ಪ್ರಕಟವಾಗಿದ್ದೀ ಅಂತ ಹೇಳ್ತಾ ಇದ್ದಾನೆ. ಅದರಲ್ಲೂ ಭಗವಂತನ ಸುಡುವ ಕಿರಣಗಳಂದರೆ ಸುಮಾರು ಇಂದಿನ ಭಾಗದಲ್ಲಿ ನಾವು ನೋಡಿ ಸುಮಾರು ಸಾವಿರಾರು ಸುಧೀರ್ ಒಟ್ಟಿಗೆ ಉದಯ ಆಗಿದ್ರೆ ಯಾವ ರೀತಿ ಭಗವಂತನ ದಿವ್ಯ ಸ್ವರೂಪವನ್ನು ನಾವು ನೋಡ್ಬೋದು ಅಂತ.
ಏನು ದೇವಾಲಯದಲ್ಲಿ ವಿಗ್ರಹದಲ್ಲಿ ಯಾವ ರೀತಿ ಭಗವಂತ ವಿರಾಜಮಾನವಾಗಿರ್ತಾನೆ ಅಂದರೆ ಅಲ್ಲಿ ಭಗವಂತನನ್ನು ಆಹ್ವಾನೆಯನ್ನು ಮಾಡಿ ಅಲ್ಲಿ ಶಾಸ್ತ್ರೋಕ್ತವಾಗಿ ಭಗವಂತನನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇಲ್ಲಿ ಈ ಭಾಗದಲ್ಲಿ 31ನೇ ಶ್ಲೋಕದಲ್ಲಿ ನೋಡೋದಾದರೆ ಪ್ರಭುಗಳ ಪ್ರಭುವೇ ಉಗ್ರರೂಪನೇ. ಅದರಲ್ಲೂ ನರಸಿಂಹನ ಅವತಾರ ಮಾಡಿದಾಗ ಭಗವಂತ ಎಷ್ಟೊಂದು ಉಗ್ರ ರೂಪ ತಾಳಿರ್ತಾನೆ ಅಂತ ನಾವು ಶ್ರೀಮದ್ ಭಾಗವತದಲ್ಲಿ ನೋಡಿದ್ದೀವಿ. ನಂತರ ಕೆಲವು ಸಿನಿಮಾಗಳಲ್ಲಿ ಕೂಡ ಅದನ್ನು ನೈಜವಾಗಿ ಯಾವ ರೀತಿ ತೋರಿಸ್ಬೇಕು ಜನಗಳಿಗೆ ಅದನ್ನು ಅಷ್ಟೊಂದು ಎಚ್ಚರಿಕೆ ತಗೊಂಡು ಅದನ್ನು ಭಕ್ತಿಯ ಮುಖಾಂತರ, ಅಂದರೆ ಭಗವಂತನ ಭಕ್ತರು ಎಲ್ಲಿರ್ತಾರೋ, ಅದರಲ್ಲೂ ಮುಖ್ಯವಾಗಿ ಶುದ್ಧ ಭಕ್ತರು ಎಲ್ಲಿರ್ತಾರೋ ಅಲ್ಲಿ ಭಕ್ತಿಯ ಪ್ರಚಾರ ನಡೀತಾ ಇರತ್ತೆ. ಅದಾದ ನಂತರ ಇಲ್ಲಿ ಯಾವ ರೀತಿ ಅರ್ಜುನ ಪ್ರಣಾಮ ಮಾಡ್ತಾ ಇದ್ದಾನೆ, ದಯವಿಟ್ಟು ನೀನು ಯಾರು ಯಾರು ಹೇಳು ಅಂತ ಕೇಳ್ತಾ ಇದ್ದಾನೆ. ಇದಕ್ಕೆ ಮುಂಚೆ ಅರ್ಜುನನಿಗೆ ಗೊತ್ತಾಯಿತು ಭಗವಂತ ಈಗ vishvaroopa ತೋರಿಸ್ತಾನೆ ಅಂತ. ಯಾವಾಗ ಒಂದು ಕಡೆ vishvaroopa ದರ್ಶನ ಆಗ್ತಾ ಇದೆ, ಇನ್ನೊಂದು ಕಡೆ ಭಗವಂತನ ಭಕ್ತನಿಗೆ ಗಾಬರಿ ಆಗ್ತಾ ಇದೆ, ಆತಂಕ ಆಗ್ತಾ ಇದೆ. ಈಗ ನಾನು ನೋಡ್ತಾ ಇರೋದು ಕನಸ ನಿಜನೋ ಅನ್ನೋ ರೀತಿ ಆತ ಯೋಚನೆಯಲ್ಲಿ ಸಿಗಾಕೊಂಡಿರ್ತಾನೆ. ನಂತರ ಅರ್ಜುನ ಭಗವಂತನಿಗೆ ಕೇಳ್ಕೊಳ್ತಾ ಇದ್ದಾನೆ, ಅಪ್ಪ ನೀನು ಯಾರು, ನೀನು ಆದಿಪುರುಷನ ನೀನು, ಅಥವಾ ನಾನು ನಿನ್ನನ್ನು ನೋಡಿ ತಿಳ್ಕೊಳಕ್ಕಾಗದೇ ಇರ್ತಕ್ಕಂಥ ವ್ಯಕ್ತಿನ ನೀನು ಅನ್ನೋ ರೀತಿಯಲ್ಲಿ ತನ್ನ ಕುತೂಹಲವಾದಂಥ ತನ್ನ ಸಮಸ್ಯೆಗಳನ್ನು ಇಲ್ಲಿ ಭಗವಂತನ ಹತ್ರ ಹೇಳ್ಕೊಳ್ತಾನೆ. ಅಂದರೆ ನಮಗೆ ನಾವು ಎಷ್ಟೇ ದೊಡ್ಡವರಾಗಿದ್ರು ಕೂಡ ನಮಗಿಂತ ಒಬ್ಬರು ದೊಡ್ಡವರಿದ್ದಾರೆ ಅಂತ ಯಾರು ತಿಳ್ಕೊಳ್ತಾರೋ ಅವರು ನಿಜವಾಗ್ಲೂ ಸಂತೋಷವಾಗಿರ್ತಾರೆ. ಆದರೆ ನಾನೇ ದೊಡ್ಡವನಾಗಬೇಕು, ನನಗಿಂತ ಎಲ್ಲರೂ ಕೆಳಗಡೆ ಇರಬೇಕು, ನಾನು ಏನನ್ನು ಹೇಳ್ತೀನಿ ಅದನ್ನು ಪಾಲನೆ ಮಾಡೋದಷ್ಟೇ ಬೇರೆಯವ್ರಿಗೆ ಕೆಲಸ ಅಂತ ಯಾವಾಗ ನಾವು ನಮ್ಮಲ್ಲಿ ಒಂದು ಅಹಂಕಾರ ಬರುತ್ತೆ, ಆಗ ನಾವು ಎಲ್ಲಕ್ಕಿಂತ ಕೀಳಾಗಿ ಹೊಟ್ಟೋಗ್ತೀವಿ. ಅಂದರೆ ಏನನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಏನನ್ನು ಬೋಧನೆಯೂ ಮಾಡೋಕ್ಕಾಗಲ್ಲ. ಅಂದರೆ ನಮಗಿರ್ತಕ್ಕಂಥ ಅನುಭವದ ಮೇಲೆ ನಾವು ನಮ್ಮ ಮನಸ್ಸಿನ ಸ್ಥಿತಿಯಲ್ಲಿ ನಾವು ನಮ್ಮ ಅಹಂಕಾರದೊಂದಿಗೆ ಸಿಕ್ಕಾಕೊಂಡು ನಾವು ಇಲ್ಲೇ ಇರೋದಕ್ಕೆ ನಮ್ಮ ಏನು ಸ್ಥಿತಿಗತಿಗಳು ಉತ್ತಮವಾಗತ್ತೆ. ಅಂದರೆ ಇಲ್ಲಿ ಇರೋದಕ್ಕೆ ಮತ್ತೆ ಇಲ್ಲೇ ವಾಪಸ್ ಬರೋದಕ್ಕೆ ನಾವು ಆ ರೀತಿ ಮಾಡ್ಕೊಳ್ತಾ ಇದ್ದೀವಿ. ಆದರೆ ಇಲ್ಲಿ ಅರ್ಜುನ ಏನು ಮಾಡ್ತಾ ಇದ್ದಾನೆ, ಅಪ್ಪ ನೀನು ಯಾರು ದಯವಿಟ್ಟು ಹೇಳು, ನಂತರ ನಿನ್ನನ್ನು ತಿಳಿಯಬೇಕೆಂದು ನಾನು ಬಯಸ್ತಾ ಇದ್ದೀನಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾನೆ. ನಂತರ ಮುಂದಿನ ಶ್ಲೋಕದಲ್ಲಿ ಎಲ್ರಿಗೂ ಗೊತ್ತಿರೋ ರೀತಿಯಲ್ಲಿ ಅದರಲ್ಲಿ ಭಗವಂತ ಏನು ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಆ ಭಾಗದಲ್ಲಿ ಅಂದರೆ ಇಲ್ಲಿವರೆಗೂ ಏನು ಅರ್ಜುನ ಕೇಳ್ದ ನೋಡ್ದ, ಇದಾದ ನಂತರ ಭಗವಂತ ಯಾವ ರೀತಿ ತನ್ನ vishvaroopa ದರ್ಶನದ ಬಗ್ಗೆ ಏನೆಲ್ಲ ಹೇಳ್ತಾನೆ. ನಂತರ ಅರ್ಜುನನ ಪ್ರಶ್ನೆ ಏನಾಗಿತ್ತು, ನೀನು ಯಾರು ಅಂತ ಕೇಳ್ತಾ ಇದ್ದಾನೆ. ಅಂದರೆ ನಾನು ಯಾರು ಅಂತ ಹೇಳೋ ಅವಕಾಶ ಈಗ ಭಗವಂತನಿಗೆ ಸಿಕ್ಕಿದೆ. ನಂತರ ಮುಂದಿನ ಶ್ಲೋಕದಲ್ಲಿ ಅದರಲ್ಲೂ ಮುಖ್ಯವಾಗಿ 32ರಲ್ಲಿ ಏನು ಭಗವಂತ ಹೇಳ್ತಾನೆ ಅನ್ನೋದನ್ನು ನಾವು ನಾಳೆ ನೋಡೋಣ. ಹರೇ ಕೃಷ್ಣ.